ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಬೆಂಡೆಕಾಯಿಯನ್ನು ತೊಗೊಂಡಿದ್ದೇನೆ, ತೊಳೆದು ಈ ಥರ ಇಟ್ಕೊಂಡಿದ್ದೇನೆ. ಈ ಬೆಂಡೆಕಾಯಿ ಒಳಗೆ ಒಂದು ಒಳ್ಳೆಯದು ನಿಮಗೆ ಒಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ಬ್ಯಾಸಿಗೆ ಟೈಮ್ನಲ್ಲಿ ನೋಡಿರಿ, ಊಟ ಸೇರೋದಿಲ್ಲ. ಸ್ವಲ್ಪ ನಮಗೆ ಊಟದಲ್ಲಿ ಸ್ವಲ್ಪ ಸೈಡಿಗೆ ಏನರೇ ಇಂಥದ್ದು ಚಟ್ನಿ ಪುಡಿ ಅಂಥದ್ದು ಅದು ಇದ್ದರೆ ಸ್ವಲ್ಪ ಊಟ ಚೆನ್ನಾಗಿ ಸೇರುತ್ತೆ. ಹಾಗಾಗಿ ನಾನು ಈ ಒಂದು ಚಟ್ನಿ ಪು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಿ, ಹೊಸದಾಗಿ ಸಬ್ಸ್ಕ್ರೈಬ್ ಆದವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಯಾಕಂತಂದರೆ ನಮಗೆ ಇನ್ನು ಸಬ್ಸ್ಕ್ರೈಬರು ತುಂಬ ಜಾಸ್ತಿನೇ ಬೇಕಾಗಿದೆ. ಇನ್ನು ಸ್ಟಾರ್ಟಿಂಗ್ ನಮ್ಮದು, ಈಗ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಆಗಬೇಕಾಗಿದೆ. ನೀವೀಗ ಸಬ್ಸ್ಕ್ರೈಬ್ ಆಗಿರೋರಿಗೆ ನನ್ನ ಧನ್ಯವಾದಗಳು. ಈಗ ನೋಡ್ಬೋದು ನೀವು, ನಾನು ಬೆಂಡೆಕಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಮತ್ತು ನಮಗೆ ಇದು ಮಾಡೋಕ್ಕೆ ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಈಗ ನಾನು ನೋಡಿರಿ ಇಲ್ಲಿ ತವಾವನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಇದು ಬೆಂಡೆಕಾಯಿನ ತವಾದಲ್ಲಿ ಹುರ್ಕೋತಾ ಇದ್ದೇನೆ. ಇದು ಹಾಗೆ ಹಾಕಿದ್ರೆ ನಮಗೆ ಲೋಳೆ ಲೋಳೆ ಥರ ಬರುತ್ತೆ, ಅಂದರೆ ಅದು ಒಂಥರ ಜಿಗಿ ಜಿಗಿ ಇರುತ್ತೆ ನೋಡಿರಿ ಬೆಂಡೆಕಾಯಿ ಒಳಗೆ. ಹಾಗಾಗಿ ಇದು ಸ್ವಲ್ಪ ಲೋಳೆ ಕಮ್ಮಿ ಆಗಬೇಕಂತಂದರೆ ನಾವು ಈ ಥರ ಹುರ್ಕೋಬೇಕಾಗತ್ತೆ. ಮತ್ತು ನಾವು ಹಸಿಮೆಣ್ಸಿನ್ಕಾಯಿ ಸಹ ಹುರ್ಕೋಬೇಕಾಗತ್ತೆ. ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಮುಂಚೆನೇ ಇದು ತವಾವನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಸ್ವಲ್ಪ ಜಾಸ್ತಿನೂ ಬಿಸಿ ಬೇಡ, ಮೀಡಿಯಮ್ ಸೈಜ್ನ ಮೀಡಿಯಮ್ಮು ಬಿಸಿ ಆದರೆ ಸಾಕು. ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ನೋಡಿರಿ. ಯಾಕಂದರೆ ಬೆಂಡೆಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಳೆ ಬೆಂಡೆಕಾಯಿ ಇರ್ತದೆ ನೋಡಿರಿ, ಅದರಲ್ಲಿಂದ ಮಾಡಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಇದು ನೀವು ರೊಟ್ಟಿಗೆ, ಚಪಾತಿಗೆ, ಮತ್ತು ನೀವು ಅನ್ನ ಊಟ ಮಾಡಬೇಕಾದ್ರೂ ಸೈಡಲ್ಲಿ ಹಾಕೊಂಡ್ರೂ ಊಟ ಚೆನ್ನಾಗಾಗುತ್ತೆ. ಇವಾಗ ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ಇಷ್ಟು ಫ್ರೈ ಆದರೆ ಸಾಕು. ಈಗ ಈಗ ಇದು ನಮಗೆ ಸರಿಯಾಗಿದೆ ರೀ. ಇವಾಗ ನಾನು ಇದನ್ನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಮಗೆ ಇಷ್ಟಾದರೆ ಸಾಕು. ಈಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನಿವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೇನೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನಾನು ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೇನೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ನಾನು ಸ್ವಲ್ಪನೇ ತೊಗೊಂಡಿರೋದು. ಒಂದು ಹತ್ತರಿಂದ ಹನ್ನೆರಡು ಬೆಂಡೆಕಾಯಿ ತೊಗೊಂಡಿರೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೇನೆ. ಇದನ್ನು ನೀವು ಕಲ್ಲಿರ್ತದೆ ನೋಡಿರಿ, ಕಲ್ಲಲ್ಲೂ ಸಹ ನೀವು ಕುಟ್ಬಿಟ್ಟು ಮಾಡ್ಬೋದು. ಈಗ ಜಾಸ್ತಿ ಅಂತಂದರೆ ಕೆಲವೊಂದು ಕಡೆಗೆ ಕಲ್ಲು ಇರೋದಿಲ್ಲ ನೋಡಿರಿ, ಇದ್ದರೆ ಕಲ್ಲಲ್ಲಿ ಕುಟ್ಬೋದು. ಇದನ್ನೆಲ್ಲ ಫಸ್ಟಿಗೆ ನೀವು ಹಸಿಮೆಣಸು, ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕಿಬಿಟ್ಟು ಮೇಲೆದು ಒಂಚೂರು ಈ ಥರ ಕುಟ್ಟು ಚೆನ್ನಾಗಿ ಕಲ್ಲಲ್ಲಿ ಕುಟ್ಟು ಕುಟ್ಟಿದ್ರೆ ಸಾಕು. ಇದು ಬೇಗನೆ ನಿಮಗೆ ಸಣ್ಣ ಆಗ್ತದೆ ಮತ್ತು ತುಂಬಾ ಕುಟ್ಟೋದೇನು ಬೇಕಾಗಲ್ಲ. ಈಗ ನನ್ನ ಕಡೆಗೆ ಕಲ್ಲಿಲ್ಲ ಅಂಥೇಳಿ ನಾನಿವಾಗ ಇದು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಇದು ಕಲ್ಲಲ್ಲಾದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಇದರೊಳಗಾದ್ರೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ ನೀವು, ನಮ್ಮದು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಈ ಥರ ಆಗಿದೆ ನೋಡಿರಿ. ತುಂಬ ನೈಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಇದು ಇದೇ ಥರನೇ ಬರುತ್ತೆ. ನೋಡಿದ್ರಲ್ಲ, ಇದು ನಮ್ಮದು ಬೆಂಡೆಕಾಯಿ ಖಾರ ಮತ್ತು ಬೆಳ್ಳುಳ್ಳಿ ಹಾಕಿ ಮಾಡಿದ್ದೇವೆ ನೋಡಿರಿ. ಇದನ್ನು ನಾವು ಓಪನ್ ಮಾಡಿದ್ರೆ ಒಳ್ಳೆ ಘಮ ಬರುತ್ತೆ ಮತ್ತು ನಮಗೆ ಊಟದಲ್ಲಾದ್ರೂ ತುಂಬ ಟೇಸ್ಟಾಗಿ ಮತ್ತು ಬೇಗನೆ ಆಗ್ತದೆ ಮತ್ತು ರುಚಿನೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಬೆಂಡೆಕಾಯಿ ತುಂಬ ಒಳ್ಳೇದು ನೋಡಿರಿ. ಇದನ್ನು ನಾನು ಇವಾಗ ಬಟ್ಲಿಗೆ ಹಾಕೊಂಡು ಇಟ್ಕೋತಾ ಇದ್ದೀನಿ ರೀ. ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ಖಾರ ರೆಡಿ ಆಗಿದೆ ರೀ. ಇದು ತುಂಬ ಟೇಸ್ಟಾಗಿರುತ್ತೆ. ಅದು ನಾವು ಹಾಕಿದೆ ನೋಡಿರಿ, ಬೆಳ್ಳುಳ್ಳಿ ಆಯಿತು, ಹಸಿಮೆಣ್ಸಿನ್ಕಾಯಿ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗುವಂಥದ್ದು. ನಿಮಗೆ ಒಂದು ಐದು ನಿಮಿಷದ ಒಳಗೇ ಆಗುತ್ತೆ ಇದು. ನೀವು ಮನೆಯಲ್ಲಿ ಮಾಡಿ ಮತ್ತು ಇದು ತುಂಬ ಟೇಸ್ಟಾಗಿಯೂ ಇರೋಂಥ ಒಂದು ಬೆಂಡೆಕಾಯಿ ಖಾರ ನೀವು ಮನೆಯಲ್ಲಿ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.